ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಯಂ ಸರ್ವೇಷ್ಟದಾತಾ ಮೇ ಸರ್ವಾರಿಷ್ಟ ನಿವಾರಕಃ ಸರ್ವೋತ್ಕೃಷ್ಟೋಯಮೇವೈಕಃ ತದೀಯೋಹಂ ಸಮೇಪತಿಃ. ಸಮಸ್ತ ದೇವತಾ ಗುರುಭ್ಯೋ ನಮಃ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನಮಸ್ಕಾರಗಳು. ನಾಗೇಂದ್ರಾಚಾರ್ಯರು ಯಥಾಪ್ರಕಾರವಾಗಿ ವಾದಿರಾಜ ಗುರು ಸಾರ್ವಭೌಮರ ರುಜುತ್ವವನ್ನು ಸಮರ್ಥನೆ ಮಾಡ್ತೀನಿ ಅಂತ ಹೇಳಿ ಪ್ರಮಾಣಗಳನ್ನು ಕೊಡದೆ ಉಪನ್ಯಾಸವನ್ನು ಮಾಡಿ ಮುಗಿಸಿದ್ದಾರೆ. ಅವರು ಹೇಳಿದ ವಿಷಯಗಳನ್ನು ಕೇಳಿದಾಗ ಆಶ್ಚರ್ಯವಾಯಿತು, ಆಘಾತವಾಯಿತು. ಯಾವ ಶ್ರೀಮದಾಚಾರ್ಯರ ಸತ್ಪರಂಪರೆಯಲ್ಲಿ ಬಂದು ಪ್ರಮಾಣ ಪುರಸ್ಸರವಾಗಿ ತತ್ವಗಳನ್ನು ಸಿದ್ಧ ಮಾಡಬೇಕೋ ಅಂತಹ ತತ್ವಗಳನ್ನು ಸಿದ್ಧ ಮಾಡೋದಕ್ಕಾಗಿ ಕಥೆಗಳನ್ನು ಹೇಳಿ ಅತ್ಯಂತ ಬಾಲಿಶತನದಿಂದ ಆ ಕಥೆಗಳನ್ನು ಹೇಳಿ ರುಜುತ್ವದ ಸಮರ್ಥನೆಯನ್ನು ಮಾಡೋದಕ್ಕೆ ಹೊರಟಿದ್ದಾರೆ. ಅದು ವಾದಿರಾಜ ಗುರುಸಾರ್ವಭೌಮರು ಹಯಗ್ರೀವ ದೇವರಿಗೆ ಕಡ್ಲಿ ಹಾಗೂ ಬೆಲ್ಲದ ಹಯಗ್ರೀವದ ನೈವೇದ್ಯವನ್ನು ಮಾಡೋದೇನಿದೆ ಅದು ಸಾಕ್ಷಾತ್ತಾಗಿ ಪ್ರಮಾಣ ಅಲ್ಲ, ಆದರೆ ಅದು ಅಂತರಂಗದ ಪ್ರಮಾಣ, ಪ್ರತ್ಯಕ್ಷ ಪ್ರಮಾಣ ಅಂತ ಎರಡೂ ಮಾತನ್ನು ಆಡ್ತಾರೆ. ಇದು ಬಹಳ ಆಶ್ಚರ್ಯವಾದದ್ದು. ಶ್ರೀಮದಾಚಾರ್ಯರು ಯಾವುದೇ ಒಂದು ತತ್ವವನ್ನು ಸಾಧನೆ ಮಾಡಬೇಕು ಅಂತ ಹೊರಟಾಗ ತಾವು ನಾನು ಹೇಳ್ತೇನೆ ಮಾಡುವಂಥ ಶಿಷ್ಯಂದ್ರಿಗೆ ಎಲ್ಲೂ ಕೂಡ ಉಪದೇಶವನ್ನು ಮಾಡಲಿಲ್ಲ. ಯಾವುದೇ ತತ್ವವನ್ನು ಸಾಧನೆ ಮಾಡಲಿಕ್ಕೆ ಹೊರಟಾಗ ಒಂದು ವೇದದ ಪ್ರಮಾಣವನ್ನು, ಉಪನಿಷತ್ತಿನ ವಾಕ್ಯವನ್ನು, ಪುರಾಣದ ವಾಕ್ಯಗಳನ್ನು ಕೊಟ್ಟು ವೇದವ್ಯಾಸ ದೇವರಿಗೆ ಅಭಿಮತವಾದದ್ದು ಈ ಅರ್ಥ ಅಂತ ಜಗತ್ತಿಗೆ ತೋರಿಸಿಕೊಡ್ತಾರೆ. ಇಂತಹ ಸತ್ಪರಂಪರೆಯಲ್ಲಿ ಬಂದಂತಹ ಅನೇಕ ಆಚಾರ್ಯರು ಕೂಡ ನಮಗೆ ಶ್ರದ್ಧೆ ಇದೆ, ಆದ್ದರಿಂದಾಗಿ ನಾವು ರುಜುತ್ವವನ್ನು ಒಪ್ತೇವೆ, ನಿಮಗೆ ಶ್ರದ್ಧೆ ಇಲ್ಲ ಅಂದರೆ ಬಿಡಿ ಅಂತ ಮಾತನ್ನು ಆಡ್ತಾರೆ. ಇದು ಶ್ರೀಮದಾಚಾರ್ಯರ ಸಿದ್ಧಾಂತದಲ್ಲಿ ಬಂದ ಅನುಯಾಯಿಗಳ ಲಕ್ಷಣ ಅಲ್ಲ. ಇದು ನಾವು ತತ್ವವನ್ನು ಸಿದ್ಧ ಮಾಡಬೇಕು ಅಂತಾದರೆ ಪ್ರಮಾಣಕ್ಕಾಗಿ ಹಂಬಲಿಸಬೇಕು, ಪ್ರಮಾಣವನ್ನು ಹುಡುಕಬೇಕು, ನಿರವಕಾಶವಾದಂತಹ ಪ್ರಮಾಣಗಳನ್ನು ಕೊಟ್ಟು ಆ ತತ್ವದ ಸಿದ್ಧಿಯನ್ನು ಮಾಡಬೇಕು. ಅದನ್ನು ಬಿಟ್ಟು ಕಥೆಗಳನ್ನು ಹೇಳಿ ಅತ್ಯಂತ ಬಾಲಿಶವಾಗಿ ಸಮರ್ಥನೆ ಮಾಡೋದೇನಿದೆ, ಮುಂದೆ ಇದು ರುಜುತ್ವ ವಾದ ಇದು ಅತ್ಯಂತ ದುರ್ಬಲ ಅಂತನ್ನೋದು ಜಗತ್ತಿಗೆ ತೋರಿಸಿಕೊಡ್ತದೆ. ಅದು ಅವರ ಗಮನಕ್ಕೆ ಬರ್ತಾ ಇಲ್ಲ.
ಇರಲಿ, ಅವರು ಹೇಳಿದ ಅಭಿಪ್ರಾಯ ಇಷ್ಟು. ಅವರ ಪ್ರವಚನವನ್ನು ಕೇಳಿದೆ. ದೇವರು ವಾದಿರಾಜ ಗುರು ಸಾರ್ವಭೌಮರಿಗೆ ದರ್ಶನವನ್ನು ಮಾತ್ರ ಕೊಡೋದಲ್ಲ, ನಿತ್ಯದಲ್ಲಿ ಹಯಗ್ರೀವದ ನೈವೇದ್ಯವನ್ನು ಅವರ ವಾದಿರಾಜ ಗುರು ಸಾರ್ವಭೌಮರ ಹೆಗಲಿನ ಮೇಲೆ ಕಾಲನ್ನು ಇಟ್ಟು ಸ್ವೀಕಾರ ಮಾಡ್ತಾ ಇದ್ರು ಅಂತ ಮಾತನ್ನು ಅವರು ಹೇಳಿದರು. ಇದರ ಜೊತೆಗೆ ವ್ಯಾಸರಾಜ ಗುರು ಸಾರ್ವಭೌಮರು ತಾರತಮ್ಯದಲ್ಲಿ ಚಿಕ್ಕವರು, ಅವರಿಗಿಂತ ಪುರಂದರದಾಸರು ದೊಡ್ಡವರು, ಅವರಿಗಿಂತ ವಾದಿರಾಜ ಗುರು ಸಾರ್ವಭೌಮರು ದೊಡ್ಡವರು ಅಂತನ್ನುವ ವಾದವನ್ನು ಅವರು ಹೇಳಿದರು. ವ್ಯಾಸರಾಜ ಗುರು ಸಾರ್ವಭೌಮರು ಯಾವ ಮಹಾನುಭಾವರು ಅತ್ಯದ್ಭುತವಾದ ಗ್ರಂಥಗಳನ್ನು ಜಗತ್ತಿಗೆ ಕೊಟ್ಟರು, ಯಾವ ವ್ಯಾಸರಾಯ ಗುರು ಸಾರ್ವಭೌಮರನ್ನು ಗುರುಗಳು ಅಂತ ಹೇಳಿ ರಾಘವೇಂದ್ರ ತೀರ್ಥರೇ ಮೊದಲಾದಂತಹ ಮಹಾನುಭಾವರೆಲ್ಲ ಅವರ ಬರೆದಂತಹ ಗ್ರಂಥಗಳಿಗೆ ವ್ಯಾಖ್ಯಾನವನ್ನು ಮಾಡ್ತಾರೆ. ಅವರನ್ನು ಚಿಕ್ಕವರನ್ನಾಗಿ ಮಾಡಿದರು. ಯಾಕೆಂದರೆ ರುಜುತ್ವ ಸಿದ್ಧ ಆಗಬೇಕು ಅಂದರೆ ಯಾವುದೇ ಪರಂಪರೆ ಇರಲಿ, ಯಾವುದೇ ಸ್ವಾಮಿಗಳಿರಲಿ, ಅವರೆಲ್ಲರನ್ನ ಚಿಕ್ಕವರನ್ನಾಗಿ ಮಾಡಬೇಕು. ಅಂದಾಗ ಮಾತ್ರ ವಾದಿರಾಜರು ದೊಡ್ಡವರಾಗ್ತಾರೆ. ಇದು ನಮ್ಮ ಸಮಾಜದ ದುರಂತ. ಹೋಗಲಿ, ರುಜುತ್ವವನ್ನು ಸಾಧನೆ ಮಾಡೋದಕ್ಕಾಗಿ ಯಾವುದಾದ್ರೂ ಉತ್ತಮವಾದಂತಹ ಪ್ರಮಾಣವನ್ನು ಕೊಟ್ಟರ, ಮೇಲಿಂದ ಮೇಲೆ ಈ ಮಾತನ್ನು ನಾನು ಉಲ್ಲೇಖ ಮಾಡ್ತಾ ಇದ್ದೇನೆ. ಶ್ರೀಮದಾಚಾರ್ಯರು ಎಲ್ಲೂ ಕೂಡ ರುಜುಗಳು ಅವತಾರ ಮಾಡುವುದು ಅನ್ನುವ ವಿಷಯವನ್ನು ಪ್ರಸ್ತಾಪ ಮಾಡಲಿಲ್ಲ. ಸ್ವಯಂ ವಾದಿರಾಜಗುರು ಸಾರ್ವಭೌಮರು ತಾವು ರುಜುಗಳು ಅಂತ ಎಲ್ಲಿ ಹೇಳಿಕೊಳ್ಳಿಲ್ಲ. ಅವರ ಸಾಕ್ಷಾತ್ ಶಿಷ್ಯರು, ಸಾಕ್ಷಾತ್ ಪೂರ್ವಾಶ್ರಮದ ಅನುಜರು ಅವರು ರುಜುಗಳು ಅಂತ ಎಲ್ಲಿಯೂ ಕೂಡ ಒಂದೇ ಒಂದು ಮಾತಿನಿಂದಲೂ ಕೂಡ ಪ್ರತಿಪಾದನೆಯನ್ನು ಮಾಡಲಿಲ್ಲ. ಕೊನೆಗೆ ಉಳಿದದ್ದೇನಿವರಿಗೆ ಒಂದು ವಿಜಯದಾಸರ ವಚನವನ್ನು ಪ್ರಮಾಣ ಅಂತ ಹೇಳ್ತಾರೆ. ಸ್ವಾಪ್ನ ವೃಂದಾವನ ಆಖ್ಯಾನ ಇದು ಪ್ರಮಾಣ ಅಂತ ಹೇಳ್ತಾರೆ. ಬ್ರಹ್ಮಾಂಡ ಪುರಾಣದ ವಚನಗಳನ್ನು ಪ್ರಮಾಣ ಅಂತ ಹೇಳ್ತಾರೆ. ಬ್ರಹ್ಮಾಂಡ ವಚನದ ಪುರಾಣ ವಚನಗಳೇನಿದೆ, ಬ್ರಹ್ಮಾಂಡ ಪುರಾಣದ ವಚನಗಳೇನಿವೆ ಅವು ನಮಗೆ ಸಿಗೋದಿಲ್ಲ. ಆಖ್ಯಾನದ ಪ್ರಾಮಾಣ್ಯ ಸಿದ್ಧ ಆಗಿಲ್ಲ. ವಿಜಯದಾಸರು ಆ ಹಾಡುಗಳನ್ನು ಮಾಡಿದ್ದಾರೆ ಅಂತನ್ನುವುದು ಸಿದ್ಧ ಆಗಿಲ್ಲ. ವಿಜಯದಾಸರು ವಾದಿರಾಜರ ರುಜುತ್ವವನ್ನು ಒಪ್ಪಿಲ್ಲ ಅಂತ ಹೇಳೋದಕ್ಕೆ ಬಲವತ್ತಾದಂತಹ ಕಾರಣಗಳು ಇವೆ. ಆ ಎಲ್ಲ ಕಾರಣಗಳನ್ನು ಕೂಡ ನಿಮಗೆ ತಿಳಿಸಿಕೊಡ್ತೇವೆ. ಆದರೆ ಇವರದು ಅಂತರಂಗ ಪ್ರಮಾಣ, ಪ್ರತ್ಯಕ್ಷ ಪ್ರಮಾಣ ಅಂತ ಏನು ಹೇಳಿದರೋ, ವಾದಿರಾಜ ಗುರು ಸಾರ್ವಭೌಮರು ಹಯಗ್ರೀವದ ನೈವೇದ್ಯವನ್ನು ಮಾಡ್ತಾ ಇದ್ರು, ಅದನ್ನು ಹಯಗ್ರೀವ ದೇವರು ಸ್ವೀಕಾರ ಮಾಡ್ತಾ ಇದ್ರು. ಇದುವೇ ಪ್ರಮಾಣ ಅಂತ ಇಟ್ಕೊಂಡು ಪ್ರತ್ಯಕ್ಷ ಪ್ರಮಾಣ ಅಂತ ಬಾಯಿಯಿಂದ ಹೇಳ್ತಾರೆ. ಇದನ್ನು ಪ್ರಮಾಣವಾಗಿಟ್ಟುಕೊಂಡು ಆ ರುಜುತ್ವದ ಸಾಧನೆಯನ್ನು ಮಾಡೋದಕ್ಕೇನು ಹೊರಟಿದ್ದಾರೆ, ಇದು ಸರ್ವಥಾ ಸಾಧ್ಯ ಆಗೋದಿಲ್ಲ ಅಂತನ್ನೋದು ನಮಗೆ ತಿಳಿದು ಬರ್ತದೆ. ಅಲ್ಲ, ಇಷ್ಟೆಲ್ಲ ತಾರತಮ್ಯವನ್ನು ತೋರಿಸಿದ್ರು. ವ್ಯಾಸರಾಯರ ಎದುರಿಗೆ ಕೇವಲ ಕುಣಿತಾ ಇದ್ದರು. ಪುರಂದರದಾಸರ ಎದುರಿಗೆ ಅನೇಕ ಬಾರಿ ಬಂದು ದರ್ಶನವನ್ನು ಕೊಟ್ಟದ್ದಿದೆ. ಸ್ವಯಂ ವಾದಿರಾಜ ಗುರು ಸಾರ್ವಭೌಮರಿಗೆ ನಿತ್ಯದಲ್ಲಿ ಹಯಗ್ರೀವದ ನೈವೇದ್ಯವನ್ನು ಮಾಡಿದ್ದು ಉಲ್ಲೇಖ ಇದೆ. ಅಂದ ಮೇಲೆ ತಾರತಮ್ಯವನ್ನು ನೋಡಿದಾಗ ಇವರಲ್ಲಿ ರುಜುತ್ವ ನಮಗೆ ಸಿದ್ಧ ಆಗ್ತದೆ ಅಂತನ್ನುವ ಮಾತನ್ನೇನಾಡಿದ್ದಾರೆ. ಇದು ಅತ್ಯಂತ ಬಾಲಿಶತನದ ಹೇಳಿಕೆ ಅಂತನ್ನೋದು ಸಜ್ಜನ ಸಮಾಜ ತಿಳಿದುಕೊಳ್ಳಬೇಕು. ಯಾಕೆ ಕಾರಣವನ್ನು ಹೇಳ್ತೇನೆ ಕೇಳಿ. ಅಯೋಧ್ಯ ಕ್ಷೇತ್ರದಲ್ಲಿ ಪರಮ ಪವಿತ್ರವಾದಂತಹ ಪುಣ್ಯಭೂಮಿಯಲ್ಲಿ ನಾನಿದ್ದೇನೆ. ಇವತ್ತಿನ ದಿನ ರಾಮದೇವರು ಇದೇ ಅಯೋಧ್ಯ ಭೂಮಿಯ ಮೇಲೆ ಜನ್ಮವನ್ನು, ಅವತಾರವನ್ನು ಮಾಡಿದ್ದು. ಜನರ ದೃಷ್ಟಿಯಲ್ಲಿ ಜನ್ಮ, ಶಾಸ್ತ್ರೀಯವಾಗಿ ನೋಡಿದಾಗ ಪರಮಾತ್ಮ ಅವತಾರವನ್ನು ಮಾಡಿದ್ದು. ರಾಮ ಜನ್ಮಭೂಮಿ ಅಂತ ಇದನ್ನು ಹೀಗಾಗಿ ಕರೀತಾರೆ. ಇಲ್ಲಿ ರಾಮದೇವರ ಅವತಾರ ಮಾಡಿದಾಗ ಕೌಸಲ್ಯಾದೇವಿ ರಾಮದೇವರನ್ನು ಅತ್ಯಂತ ಪ್ರೀತಿಯಿಂದ ಬೆಳೆಸ್ತಾಳೆ. ರಾಮಾಯಣದಲ್ಲಿ ಕೆಲವು ಮಾತುಗಳಲ್ಲೇನೆ ತೋರಿಸಿಕೊಡ್ತಾರೆ ರಾಮಲಕ್ಷ್ಮಣರ ಪ್ರೀತಿ ಎಷ್ಟಿತ್ತು ಅಂತ. ಅದರ ಜೊತೆಗೆ ಸಣ್ಣ ಮಗುವಾಗಿದ್ದಾಗಿನಿಂದ ಆರಂಭ ಮಾಡಿಕೊಂಡು ಕೌಸಲ್ಯಾದೇವಿ ರಾಮದೇವರನ್ನು ಬೆಳೆಸ್ತಾಳೆ. ಎದೆ ಹಾಲು ಕುಡಿಸಿ ಬೆಳೆಸಿದ್ದಾಳೆ. ರಾಮದೇವರಿಗೆ ಸ್ನಾನಾದಿಗಳನ್ನು ಹಾಕಬೇಕು, ನಿತ್ಯದಲ್ಲಿ ಊಟ ಮಾಡಿಸಬೇಕು, ಇಷ್ಟೆಲ್ಲ ಕೆಲಸವನ್ನು ಮಾಡಿ ರಾಮದೇವರು ಬೆಳೆದಂತೆ ತೋರಿಸಿದರು. ರಾಮದೇವರು ಅಪ್ರಾಕೃತವಾದಂತಹ ಸಚ್ಚಿದಾನಂದಾತ್ಮಕವಾದಂತಹ ರೂಪ. ಅದಕ್ಕೆ ಪ್ರಾಕೃತವಾದ ಅನ್ನದ ಬೆಳವಣಿಗೆ, ಅನ್ನದಿಂದ ಬೆಳವಣಿಗೆ ಅಂತನ್ನುವುದಿಲ್ಲ. ಇದು ಎಲ್ಲರಿಗೂ ಗೊತ್ತಿದ್ದದ್ದೇ ಇರಲಿ. ಆದರೆ ಜನರ ದೃಷ್ಟಿಯಲ್ಲಿ ಮಾತ್ರ ಇಷ್ಟೆಲ್ಲ ಸೇವೆಯನ್ನು ಕೌಸಲ್ಯಾದೇವಿ ಮಾಡಿದ್ದಾಳೆ. ಹಾಗಿದ್ದರೆ ದಶರಥ ರಾಜ, ಕೌಸಲ್ಯ ಇವರು ರಾಮನನ್ನ ಮಗನನ್ನಾಗಿ ಪಡೆದರು. ಹತ್ತಾರು ವರ್ಷಗಳವರೆಗೆ ರಾಮನ ಜೊತೆಗೆ ಇದ್ದದ್ದು, ಲಾಲನೆ ಪಾಲನೆ ಮಾಡಿದ್ದು, ಇದೆಲ್ಲ ಮಾಡಿದ್ದು ನೋಡಿದರೆ ಬಹಳ ದೊಡ್ಡದಾದಂತಹ ಸೇವೆಯನ್ನು ಕೌಸಲ್ಯಾದೇವಿ ಮಾಡಿದ್ದಾಳೆ. ಆದರೆ ಇಷ್ಟೆಲ್ಲ ಮಾಡಿದರೆ ಕೌಸಲ್ಯಾದೇವಿ ರುಜು ಅಂತ ಹೇಳಿಕ್ಕಾಗ್ತದ? ಸಾಧ್ಯ ಇಲ್ಲ. ಅದೇ ರೀತಿಯಾಗಿ ಕೃಷ್ಣಾವತಾರದಲ್ಲಿ ನೋಡಿದಾಗ ವಸುದೇವ ದೇವಕಿ ಆ ಪರಮಾತ್ಮನನ್ನು ಮಗನನ್ನಾಗಿ ಪಡೆದರು. ಆದರೆ ನಂದ ಮತ್ತು ಯಶೋಧಾದೇವಿ ಆ ಪರಮಾತ್ಮನನ್ನು ಮಗುವಾಗಿದ್ದಾಗಿನಿಂದ ಆರಂಭ ಮಾಡಿಕೊಂಡು ಬೆಳೆಸ್ತಾರೆ. ಯಶೋಧಾದೇವಿ ಆ ಕೃಷ್ಣನನ್ನು ಆರಾಧನೆ ಮಾಡಿದ್ದು, ಕೃಷ್ಣನ ಮೇಲೆ ಮಾಡಿದಂತಹ ಪ್ರೀತಿಯ ವಿಷಯಕವಾಗಿ ಮಹಾಮಹಾ ದಾಸವರೇಣ್ಯರ ವಚನಗಳನ್ನು ನೋಡಿ ಎಷ್ಟು ಅದ್ಭುತವಾದಂಥ ಹಾಡುಗಳನ್ನು ಮಾಡ್ತಾರೆ. ಸಾವಿರ ಸಾವಿರ ಹಾಡುಗಳು ನಮಗೆ ಸಿಗ್ತದೆ. ಆಡಿಸಿದಳು ಯಶೋದೆ ಜಗದೋದ್ಧಾರನ. ಆ ಕೃಷ್ಣ ಪರಮಾತ್ಮನನ್ನು ಎತ್ತಿಕೊಂಡು ಮುದ್ದಾಡ್ತಾಳೆ, ಹಾಲು ಕುಡಿಸ್ತಾಳೆ, ಎಣ್ಣೆ ಹಚ್ತಾಳೆ, ಆ ಮಗುವಿಗೆ ಸ್ನಾನಕ್ಕೆ ಹಾಕ್ತಾಳೆ, ದೃಷ್ಟಿಯಾಗಿದೆ ಅಂತ ಹೇಳಿ ಗೋಮೂತ್ರಾದಿಗಳಿಂದ ಆ ದೃಷ್ಟಿಯನ್ನು ತೆಗಿತಾಳೆ. ಏನು ಪುಣ್ಯ ಮಾಡಿದ್ದಾಳ್ರಿ ಆ ಯಶೋಧಾದೇವಿ. ಒಂದಲ್ಲ ಎರಡಲ್ಲ, ದಿವಸಕ್ಕೆ ಮಗುವಾಗಿದ್ದಾಗ 3 ಹೊತ್ತು 4 ಹೊತ್ತು ಊಟವನ್ನು ಮಾಡಿಸಬೇಕು, ತೊಡೆ ಮೇಲೆ ಕೂಡಿಸಿಕೊಂಡು ಮಾಡಿಸಬೇಕು. ಆ ಮಗುವನ್ನು ಎತ್ಕೊಂಡು ಅದರ ಜೊತೆಗೆ ಮಾತುಗಳನ್ನು ಆಡ್ತಾ ಚೇಷ್ಟೆಯನ್ನು ಮಾಡ್ತಾ ಅದಕ್ಕೆ ಊಟಕ್ಕೆ ಹಾಕಬೇಕು. ಏನು ದೊಡ್ಡ ಭಾಗ್ಯ ಇದೆ ರೀ ಇದು. ಒಂದು ದಿವಸ ಮಾಡಿದ್ದಲ್ಲ, 2 ದಿವಸ ಮಾಡಿದ್ದಲ್ಲ, ಹತ್ತತ್ತು ವರ್ಷಗಳವರೆಗೆ ಆ ಯಶೋಧಾದೇವಿ ಕೃಷ್ಣ ಪರಮಾತ್ಮನನ್ನು ಬೆಳೆಸಿದ್ದಾಳೆ. ಎಷ್ಟು ದೊಡ್ಡ ಭಾಗ್ಯ. ಆದರೆ ಇದನ್ನೇ ಇಟ್ಕೊಂಡು ರುಜುತ್ವವನ್ನು ಸಾಧನೆ ಮಾಡಲಿಕ್ಕಾಗ್ತದ? ಶ್ರೀಮದಾಚಾರ್ಯ ಹೇಳ್ತಾರೆ, ದ್ರೋಣನಾಮಕ ವಸು, ಧರ ಎಂಬ ಹೆಂಡತಿ, ಆ ದ್ರೋಣ ಎಂಬ ವಸುವಿನ ಹೆಂಡತಿ, ಇವರಿಬ್ಬರೂ ಸೇರಿಕೊಂಡು ಆ ಪರಮಾತ್ಮನನ್ನು ಕುರಿತು ತಪಸ್ಸು ಮಾಡಿದ್ದಕ್ಕಾಗಿ ಸೌಭಾಗ್ಯ ಅವರಿಗೆ ಸಿಕ್ತು ಅಂತ ಹೇಳ್ತಾರೆ. ಇಷ್ಟೆಲ್ಲ ಸೇವೆ ಮಾಡಿದರೂ ಶ್ರೀಮದಾಚಾರ್ಯರು ಅವರನ್ನು ಬಹಳ ದೊಡ್ಡ ದೇವತೆ ಅಂತ ಹೇಳಿಕ್ಕೆ ಹೋಗಲಿಲ್ಲ. ಈ ತರಹದ ಸೌಭಾಗ್ಯ ರುದ್ರಾದಿ ದೇವತೆಗಳಿಗೆ ಸಿಕ್ಕಿದ್ದೂ ನಾವು ಕೇಳೋದಿಲ್ಲ. ಅಷ್ಟೆಲ್ಲ ಕೆಲಸವನ್ನು ಇವರು ಮಾಡಿದ್ದಾರೆ, ಪ್ರೀತಿಯನ್ನು ಮಾಡಿದ್ದಾರೆ. ಆದರೆ ಶ್ರೀಮದಾಚಾರ್ಯ ಹೇಳ್ತಾರೆ, ಅವರು ಭೂಮಿಯ ಮೇಲೆ ಅವತಾರ ಮಾಡಿ ಕೃಷ್ಣನಿಗೆ ಇಷ್ಟೆಲ್ಲ ಮಾಡಿದರೂ ಕೂಡ ರುದ್ರಾದಿ ದೇವತೆಗಳಿಗಿಂತ ಬೃಹಸ್ಪತ್ಯಾದಿ ದೇವತೆಗಳಿಗಿಂತ ಬಹಳ ಚಿಕ್ಕವರು ಅಂತನ್ನುವುದಾಗಿ ನಮಗೆ ತೋರಿಸಿಕೊಡ್ತಾರೆ. ಇದನ್ನೆಲ್ಲ ನೋಡಿದಾಗ ನಮಗೇನು ಅನ್ನಿಸ್ತದೆ ಹೇಳಿ? ವಾದಿರಾಜ ಗುರು ಸಾರ್ವಭೌಮರಿಗೆ ಹಯಗ್ರೀವ ರೂಪದಿಂದ ದರ್ಶನ ಕೊಟ್ಟದ್ದು, ಅಲ್ಲಿ ಹಯಗ್ರೀವ ನೈವೇದ್ಯವನ್ನು ಸ್ವೀಕಾರ ಮಾಡಿದ್ದು, ಇದು ಯಾವ ಕಾಲಕ್ಕಾದರೂ ರುಜುತ್ವ ಸಾಧಕ ಆಗೋದು ಸಾಧ್ಯವೇ? ಅಂತರಂಗದ ಪ್ರಮಾಣ ಅಂತ ಹೇಳ್ತಾರೆ. ಸಾವಿರ ಸಾವಿರ ಕಥೆಗಳನ್ನು ಹೇಳ್ತೇವೆ. ನಿತ್ಯದಲ್ಲಿ ದೇವರ ದರ್ಶನವನ್ನು ಕೊಡುವಂತಹ ಸಾವಿರ ಕಥೆಗಳನ್ನು ನಾವು ನೋಡ್ತೇವೆ. ಅಷ್ಟೇ ಬಿಟ್ಬಿಡಿ, ಕೃಷ್ಣ ಪರಮಾತ್ಮ 16,108 ಜನರನ್ನು ಮದುವೆಯಾದ. ಅದರಲ್ಲಿ 16,100 ಜನ ಏನಿದ್ದಾರೆ ಅವರೆಲ್ಲ ಅಗ್ನಿಪುತ್ರರು ಅಂತ ಹೇಳ್ತಾರೆ. ದೇವರನ್ನ, ವಾಯುದೇವರನ್ನ ಕುರಿತು ತಪಸ್ಸು ಮಾಡಿ ಪುತ್ರಾಹ ಅಗ್ನೇಹೇ ಪೂರ್ವಮಾಸಂಶ್ಚ ತೇಥ ಸ್ತ್ರೀತ್ವ ಪ್ರಾಪ್ತರ್ಥಂ ಸ್ತ್ರೀತ್ವ ಪ್ರಾಪ್ತಿ ಚಕ್ರುರುಗ್ರಂ ತಪಶ್ಚ. ಅವರು ಅಗ್ನಿಪುತ್ರರು ದೀರ್ಘವಾದಂತಹ ಘೋರವಾದಂತಹ ತಪಸ್ಸನ್ನು ಮಾಡಿ ಸ್ತ್ರೀತ್ವವನ್ನು ಪಡೆದಿದ್ದಾರೆ. ಸ್ತ್ರೀತ್ವವನ್ನು ಪಡೆದು ಅವರೆಲ್ಲ ಮುಂದೆ ವಾಯುದೇವರನ್ನು ಕುರಿತು ತಪಸ್ಸು ಮಾಡಿ ಸ್ತ್ರೀತ್ವವನ್ನು ಪಡೆದು ಮುಂದೆ ಮತ್ತೆ ಆ ಅಪ್ಸರಾ ಸ್ತ್ರೀತ್ವವನ್ನು ಹೊಂದಿ ಆ ಪರಮಾತ್ಮನನ್ನು ವಿಶೇಷವಾಗಿ ಪಡೆದರು ಅಂತನ್ನುವುದಾಗಿ ನಾವು ಕೇಳ್ತೇವೆ. ಅಲ್ಲಲ್ಲಿ ರಾಜಪುತ್ರಿಯರಾಗಿ ಹುಟ್ಟಿ ಆ ಪರಮಾತ್ಮನನ್ನು ಪಡಿತಾರೆ. ಇವರೆಲ್ಲ ಮದುವೆ ಆದದ್ದು ಪರಮಾತ್ಮನನ್ನು 20-30 ವರ್ಷದ ಮಧ್ಯದಲ್ಲಿ ಆಗಿದ್ದಾರೆ ಅಂತ ಇಟ್ಕೊಳ್ಳಿ. ಪರಮಾತ್ಮ 106 ವರ್ಷಗಳವರೆಗೆ ಭೂಮಿಯ ಮೇಲೆ ಇದ್ದ. ಅಷ್ಟೆಲ್ಲ ದಿನಗಳ ಕಾಲ ಪರಮಾತ್ಮನನ್ನು ಗಂಡನನ್ನಾಗಿ ಆ ಪರಮಾತ್ಮನ ಅಂಗಸಂಗವನ್ನು ಪಡೆದು ಅವರೆಲ್ಲ ಹತ್ತತ್ತು ಜನ ಮಕ್ಕಳನ್ನು ಪಡೆದದ್ದು ನಾವು ನೋಡ್ತೇವೆ. ಒಬ್ಬರನ್ನು ಹೆಣ್ಣು ಮಕ್ಕಳನ್ನು ಪಡೆದದ್ದು ನಾವು ನೋಡ್ತೇವೆ. ಇಷ್ಟೆಲ್ಲ ಜನ ಮಕ್ಕಳನ್ನು ಪಡೆದು ಆ ಕೃಷ್ಣ ಪರಮಾತ್ಮನ ಜೊತೆಗೆ ಸಂಸಾರ ಮಾಡಿದರೂ ಕೂಡ ಅವರನ್ನು ಲಕ್ಷ್ಮೀದೇವಿಗೆ ರುಜುಗಳಿಗೆ ಸಮಾನ ಅಂತ ಹೇಳೋದಿಲ್ಲ, ಅವರೆಲ್ಲರೂ ಅಗ್ನಿಪುತ್ರರು ಅಂತ ಹೇಳ್ತಾರೆ. ತಾರತಮ್ಯದಲ್ಲಿ ಎಷ್ಟು ಕೆಳಗೆ ಅವರಿದ್ದಾರೆ ಅಂತನ್ನೋದನ್ನು ನಾವು ಊಹಿಸಿಕೊಳ್ಳಬಹುದು. ಇಷ್ಟೆಲ್ಲ ಆದರೂ ಕೂಡ ಅವರಿಗೆ ಉತ್ತಮವಾದಂತಹ ಸ್ಥಾನವನ್ನು, ಉತ್ತಮವಾದಂತಹ ಪದವಿ ನಿಮಗೆ ಸಿಕ್ಬಿಟ್ಟಿದ್ರೆ ರುಜುಗಳು ಅಂತ ಹೇಳಬಹುದಾಗಿತ್ತು. ಆದರೆ ಶ್ರೀಮದಾಚಾರ್ಯರ ಕೈಯಲ್ಲಿ ಅವರೆಲ್ಲ ಅವರವರ ಸ್ವರೂಪವನ್ನು ನಿರ್ಧಾರ ಮಾಡಿ ಯಾವುದೋ ಒಂದು ಪುಣ್ಯದ ಪ್ರಭಾವದಿಂದ ಈ ತರಹದ ಒಂದು ಲಾಭವನ್ನು, ಪರಮಾತ್ಮನ ಸಂಘದಲ್ಲಿ ಇರುವಂತಹ ಸೌಭಾಗ್ಯವನ್ನು ಪಡೆದಿದ್ದಾರೆ ಅಂತ ತಿಳಿಬೋದು. ಇದೆಲ್ಲ ಹಿಂದಿನ ಯುಗದ ಕಥೆಗಳನ್ನು ನೀವು ಹೇಳಿದ್ರಿ. ಕಲಿಯುಗದಲ್ಲಿ ವಾದಿರಾಜ ಗುರು ಸಾರ್ವಭೌಮರಾಗಿ ಮಾಡಿದವರು ಯಾರಾದರೂ ಇದ್ದಾರೇನು ಅಂತ ಪ್ರಶ್ನೆಯನ್ನು ಕೇಳಬಹುದು. ಅದಕ್ಕೂ ಹೇಳ್ತೇನೆ, 1000 ಕಥೆಗಳಿವೆ. ಅದಕ್ಕೆ ಹೇಳಿದೆ, ಒಂದು ಕಥೆಯಿಂದ ಹಯಗ್ರೀವ ರೂಪದಿಂದ ದೇವರು ಬಂದಿದ್ದಾನೆ ಎಂದ ಮಾತ್ರಕ್ಕೆ ಅವರು ಮಹಾನುಭಾವರು ಅನ್ನೋದ್ರೊಳಗೆ ನಮಗೇನು ಸಂಶಯ ಇಲ್ಲ. ಆದರೆ ರುಜುತ್ವ ಸಾಧಕ ಅಂತ ಏನು ಹೇಳ್ತಾ ಇದ್ದೀರಿ, ರುಜುತ್ವಕ್ಕದು ಅಂತರಂಗ ಪ್ರಮಾಣ, ಪ್ರತ್ಯಕ್ಷ ಪ್ರಮಾಣ ಅಂತ ಏನು ಹೇಳ್ತಾ ಇದ್ದೀರಿ, ಅದನ್ನು ಮಾತ್ರ ನಾವು ಖಂಡನೆ ಮಾಡ್ತಾ ಇದ್ದೇವೆ. ಸಂತ ಸೂರದಾಸರು ಅಂತ ಆಗಿ ಹೋದರು. ಅವರು ಕೂಡ ಹೆಚ್ಚು ಕಡಿಮೆ ವಾದಿರಾಜ ಗುರು ಸಾರ್ವಭೌಮರ ಕಾಲದಲ್ಲಿಯೇ ಆಗಿ ಹೋದವರು. 1487ನೇ ಇಸ್ವಿಯಿಂದ 83ನೇ ಇಸ್ವಿಯಿಂದ 1587ನೇ ಇಸ್ವಿವರೆಗೆ ಅವರು ಶತಾಯುಷಿಗಳಾಗಿ ಭೂಮಿಯ ಮೇಲೆ ಇದ್ದವರು ಸಂತ ಸೂರದಾಸರು ಅಂತ. ವಲ್ಲಭರ ವಿಶೇಷವಾದಂತಹ ಪ್ರಭಾವಕ್ಕೆ ಒಳಗಾಗಿ ಕೃಷ್ಣ ಕರ್ಣಾಮೃತ ಇತ್ಯಾದಿ ಮೊದಲಾದಂತಹ ಗ್ರಂಥಗಳನ್ನು ಬರೆದಿದ್ದಾರೆ. ಅವರ ಕಥೆಯನ್ನು ಹೇಳ್ತಾರೆ. ಅವರಿಗೆ ಕಣ್ಣಿರಲಿಲ್ಲ ಅಂತ. ಕಣ್ಣಿರಲಿಲ್ಲ. ಪರಮಾತ್ಮ ಒಂದು ಸಲ ಅವರು ಹಾದಿಯೊಳಗೆ ಹೋಗಬೇಕಾದ್ರೆ ಅಲ್ಲಿ ತೆಗ್ಗಿನಲ್ಲಿ ಬೀಳ್ತಾರೆ ಅಂತ ಒಂದು ಕಥೆ ಇದೆ. ಇನ್ನೊಂದು, ಪರಮಾತ್ಮ ಅವರ ಹತ್ತಿರ ನಿತ್ಯದಲ್ಲಿ ಮಗುವಾಗಿ ಬಂದು ಊಟ ಮಾಡಿಸಿಕೊಳ್ತಾ ಇದ್ದ ಅಂತ. ತೊಡೆ ಮೇಲೆ ಬಂದು ಕೂಡಬೇಕು, ನಿತ್ಯದಲ್ಲಿ ಕಾನ್ಹಾ ಕಾನ್ಹಾ, ಆ ಭಾಗದಲ್ಲಿ ಕೃಷ್ಣನಿಗೆ ಕಾನ್ಹಾ ಅಂತ ಕರೀತಾರೆ. ಅವನಿಗೆ ಊಟಕ್ಕೆ ಕೈ ತುತ್ತು ಅಂದರೆ ಕೈಯಲ್ಲಿ ತುತ್ತಿಡಬೇಕು, ಬಾಯಲ್ಲಿ ತುತ್ತನ್ನು ಇಡಬೇಕು. ಈ ರೀತಿ ನಿತ್ಯದಲ್ಲಿ ಭೋಜನವನ್ನು ಮಾಡಿಸ್ಬೇಕು ಆ ಕೃಷ್ಣ ಪರಮಾತ್ಮನಿಗೆ. ಆ ಕೃಷ್ಣ ಪರಮಾತ್ಮ ಒಂದು ಸಲ ಇವರ ತೊಡೆ ಮೇಲೆ ಕುಳಿತವನು ಜಿಗಿದು ದೂರ ನಿಂತ ಅಂತೆ. ಏನು ಮಾಡ್ತಾರೆ ಈ ದಾಸರು ನೋಡೋಣ ಅಂತ ಹೇಳಿ. ಆ ಕಾಲಕ್ಕೆ ಅವರೊಂದು ಮಾತನ್ನು ಹೇಳ್ತಾರೆ, ಹಸ್ತಮುತ್ಕ್ಷಿಪ್ಯ ಯಾತೋಸಿ ಬಲಾತ್ ಕೃಷ್ಣ ಕಿಮದ್ಭುತಂ ಹೃದಯಾದ್ಯದಿ ನಿರ್ಯಾಸಿ ಪೌರುಷಂ ಗಣಯಾಮಿತೇ. ಅಲ್ಲೋ ಕೃಷ್ಣ ಕಾನ್ಹ, ನೀನು ನನ್ನ ಕೈ ಬಿಡಿಸ್ಕೊಂಡು ಹೋದಿ, ಇದರೊಳಗೇನು ನಿನ್ನ ಪೌರುಷನೋ, ನಾ ಏನು ನಿನ್ನ ಭಕ್ತ ಇದ್ದೇನೆ, ನನ್ನ ಹೃದಯದಿಂದ ಹೋಗಿ ತೋರಿಸು ನೋಡೋಣ, ಅಂದರೆ ನಾನಿನ್ನು ಭಾರೀ ಪೌರುಷವುಳ್ಳವನು ಅಂತ ತಿಳಿತೇನೆ ಅಂತ ಹೇಳಿ ಆ ಸ್ತೋತ್ರವನ್ನು ಮಾಡಿದ್ದು ನಾವು ಕೇಳ್ತೇವೆ. ಇದೇ ರೀತಿಯಾಗಿ ಅನೇಕ ಜನ ಭಕ್ತರಿದ್ದಾರೆ, ದೇವರನ್ನು ಒಲಿಸಿಕೊಂಡವರಿದ್ದಾರೆ. ಆ ತಿರುಪತಿಯಲ್ಲಿ ಹಾತಿರಾಮ್ ಅವರ ಕಥೆಯನ್ನು ಕೇಳ್ತೇವೆ. ನಿತ್ಯದಲ್ಲಿ ಆ ಪಗಡೆ ಆಟ ಲೆತ್ತವನ್ನು ಆ ದೇವರ ಜೊತೆಗೆ ಆಡಬೇಕು. ನಿತ್ಯದಲ್ಲಿ ರಾತ್ರಿ ಪಗಡೆ ಆಟವನ್ನು ಆಡಬೇಕು. ಊಟ ಮಾಡಿದ್ದು ನೋಡ್ತೇವೆ, ಆಟ ಆಡಿಸಿದವ್ರನ್ನ ನೋಡ್ತೇವೆ. ಇದೆಲ್ಲ ಇಟ್ಕೊಂಡು ಇವರೆಲ್ಲರನ್ನ ರುಜುಗಳು ಅಂತ ಹೇಳಲಿಕ್ಕೆ ಸಾಧ್ಯವಾ? ಸಾಧ್ಯ ಆಗೋದಿಲ್ಲ. ಇಂತಹ ಪ್ರಮಾಣಗಳನ್ನು ಶ್ರೀಮದಾಚಾರ್ಯರ ಮತಾನುಯಾಯಿಗಳಾಗಿ ನಾವು ಮಾಡೋದೇನಿದೆ ಇದು ಅತ್ಯಂತ ಆಭಾಸ ಅಂತ ಅನ್ನಿಸ್ತದೆ. ಪ್ರಮಾಣಗಳನ್ನು ಇಟ್ಕೊಂಡು ಚರ್ಚೆಗೆ ಬನ್ನಿ, ಜನರ ಮನಸ್ಸಿಗೂ ಕೂಡ ಅದು ದೃಢವಾಗ್ತದೆ ಯಾವುದು ತತ್ವ ಅಂತನ್ನೋದು. ಅದು ಬಿಟ್ಟು ಕಥೆಗಳನ್ನು ಹೇಳಿ ಹಾವಭಾವಗಳಿಂದ ಯಾರೋ ಭಾವನಕ್ಕೆ ಒಳಗಾಗುವಂತಹ ಜನರನ್ನು ಒಲಿಸಿಕೊಳ್ಳಬಹುದೇ ಹೊರತು ಪ್ರಮಾಣದ ಅಪೇಕ್ಷೆ ಇರುವಂತಹ ಒಬ್ಬ ಬುದ್ಧಿವಂತ ವಿವೇಕವುಳ್ಳಂತಹ ವ್ಯಕ್ತಿಯನ್ನು ಈ ತರಹದ ಮಾತುಗಳಿಂದ ಒಲಿಸಿಕೊಳ್ಳುವುದು ಯಾವ ಕಾಲಕ್ಕೂ ಸಾಧ್ಯ ಆಗೋದಿಲ್ಲ. ನಮಗೆ ಶ್ರೀಮದಾಚಾರ್ಯರು ಕೊಟ್ಟ ತತ್ವಗಳೇನಿದೆ ಅದಕ್ಕೆ ಅನುಸಾರವಾಗಿ ನಡಿಬೇಕು. ಯಾರೋ ಒಬ್ಬರು ನನಗೆ ಬಂದು ಪ್ರಶ್ನೆಯನ್ನು ಮಾಡಿದರು. ನಿಜವಾಗಿಯೂ ನನಗೆ ಮಾಡುವ ಕಾರಣ ಇರಲಿಲ್ಲ. ಅವರು ಕೇಳಿದಂತಹ ಪ್ರಶ್ನೆ ಇದು ಅತ್ಯಂತ ಮಾರ್ಮಿಕವಾಗಿತ್ತು. ಒಂದು ಮಾತು ಹೇಳಿದರು, ನೀವೆಲ್ಲ ಶ್ರೀಮದಾಚಾರ್ಯರ ಅನುಯಾಯಿಗಳು ಅಂತ ಹೇಳಿಕೊಳ್ತೀರಿ, ಶ್ರೀಮದಾಚಾರ್ಯರು ಹಾಕಿಕೊಟ್ಟ ಚೌಕಟ್ಟಿನಲ್ಲಿ ನೀವು ಇರಬೇಕು ಇರಬಾರದು ಅಂತ ನಮಗೆ ಪ್ರಶ್ನೆಯನ್ನು ಕೇಳಿದರು. ನಾವು ಅವ್ರಿಗೆ ಹೇಳಿದೆ, ನಾವೆಲ್ಲ ಶ್ರೀಮದಾಚಾರ್ಯರ ಹಾಕಿದ ಚೌಕಟ್ಟಿನಲ್ಲಿಯೇ ಇದ್ದೇವೆ ಅಂತ. ಇಲ್ಲಿಲ್ಲ, ರುಜುತ್ವವನ್ನು ಒಪ್ಪೋದಾದರೆ ಶ್ರೀಮದಾಚಾರ್ಯರು ಹಾಕಿದ ಚೌಕಟ್ಟನ್ನು ದಾಟಿದಂತಾಯ್ತಲ್ಲ, ಯಾವ ಶ್ರೀಮದಾಚಾರ್ಯರು ನಿಮ್ಮ ಆದಿಗುರುಗಳು ಅಂತ ಹೇಳಿಕೊಳ್ಳುತ್ತೇರೆ, ಯಾವ ಶ್ರೀಮದಾಚಾರ್ಯರ ಅನುಯಾಯಿಗಳು ಅಂತ ನಿಮ್ಮನ್ನು ನೀವು ಜಗತ್ತಿನಲ್ಲಿ ಘೋಷಿಸಿಕೊಳ್ತೀರಿ, ಆ ಶ್ರೀಮದಾಚಾರ್ಯರು ಹೇಳದೇ ಇರುವಂತಹ ಉಪಾಸನೆಗಳನ್ನು ಮಾಡುವ ಅಧಿಕಾರ ನಿಮಗಿದೆಯಾ ಅಂತನ್ನುವ ಪ್ರಶ್ನೆಯನ್ನು ಅವರು ನಮಗೆ ಮಾಡಿದರು. ನನಗೂ ಅವರು ಕೊಟ್ಟ ದೃಷ್ಟಾಂತ ನೋಡಿ ಶಾಕ್ ಆಯಿತು. ಅವರೊಂದು ಮಾತು ಹೇಳಿದರು. ಹಿಂದಕ್ಕೆ ರಾಜೇಂದ್ರ ತೀರ್ಥರೇ ಮೊದಲಾದಂತಹ ಮಹಾನುಭಾವರು ವೈಷ್ಣವ ದೀಕ್ಷೆಯನ್ನು ಕೊಡೋದಕ್ಕಾಗಿ ಬೇರೆ ಬೇರೆ ಜನರಿಗೆಲ್ಲ ಈ ಧರ್ಮ ತತ್ವದ ಪ್ರಚಾರವನ್ನು ಮಾಡ್ತಾ ಇರಬೇಕಾದ್ರೆ ದೀಕ್ಷೆ ಕೊಟ್ಟದ್ದನ್ನು ನಾವು ನೋಡುತ್ತೇವೆ. ಆ ದೀಕ್ಷೆಯನ್ನು ಪಡೆದು ಅನೇಕ ಜನ ವೈಷ್ಣವರಾದರು, ಇವತ್ತಿಗೂ ಕೂಡ ವೈಷ್ಣವರಾಗಿ ಇದ್ದಾರೆ. ಆದರೆ ಅವರನ್ನು ನಮ್ಮ ಫಾಲೋವರ್ಸ್ ಅಂತ ನಾವು ಇಟ್ಕೊಳ್ಳೋದಿಲ್ಲ, ಶ್ರೀಮದಾಚಾರ್ಯರ ಫಾಲೋವರ್ಸ್ ಅಂತ ಇಟ್ಕೊಳ್ಳೋದಿಲ್ಲ. ಶ್ರೀಮದಾಚಾರ್ಯರನ್ನು ಉಪಜೀವಿಸಿಕೊಂಡು ಮುಂದೆ ಹೊರಟರು ಅಂತ ಇಷ್ಟೇ ಹೇಳ್ತೇವೆ. ಯಾಕೆ ಅಂದರೆ ಬೇರೆ ಬೇರೆ ಮತಗಳು ಈ ಮಹಾನುಭಾವರ ಯತಿವರೆಣ್ಯರ ಪ್ರಭಾವಕ್ಕೊಳಗಾಗಿ ವೈಷ್ಣವ ದೀಕ್ಷೆಯನ್ನು ಪಡೆದರೂ ಕೂಡ ಮುಂದೆ ಅಲ್ಲಿ ಬರುವಂತಹ ಅನೇಕ ಜನರನ್ನು ದೇವತಾ ಅವತಾರ ಅಂತ ಅವರೆಲ್ಲ ವಾದಿಸುವುದಕ್ಕೆ ಪ್ರಾರಂಭ ಮಾಡಿದರು. ಆ ದೇವತಾ ಅವತಾರ ಅಂತ ವಾದಿಸಿದಾಗ ಶ್ರೀಮದಾಚಾರ್ಯರ ಸಿದ್ಧಾಂತದಿಂದ ಅವರೆಲ್ಲ ದೂರ ಸರದ ಹಾಗೆ ಆಯಿತು. ಆ ಪ್ರಶ್ನೆಯನ್ನು ಅವರು ನಮಗೆ ಮಾಡಿದರು. ಶ್ರೀಮದಾಚಾರ್ಯರು ಹೇಳದೇ ಇರುವಂತಹ ತತ್ವದ ಉಪಾಸನೆಯನ್ನು ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಅವರು ನನಗೆ ಕೇಳಿದರು. ನಾನು ಹೇಳಿದೆ, ನಾವು ರುಜುತ್ವವನ್ನು ನಿರವಕಾಶ ಪ್ರಮಾಣ ಕೊಡುವವರೆಗೂ ಕೂಡ ಒಪ್ಪುವರಲ್ಲ, ಅದು ಕೊಟ್ಟಾಗ ಒಪ್ಪೋಣ ಅಂತ ನಾವು ಅನ್ನುವರು. ಈ ಪ್ರಶ್ನೆಯನ್ನು ರುಜುತ್ವವನ್ನು ಹೇಳುವಂತಹ ದುರ್ವಾದಿಗಳಿಗೆ ಕೇಳಿ ಅಂತ ನಾನು ಒಂದು ಮಾತನ್ನು ಅವರಿಗೆ ಹೇಳಿ ಕಳಿಸಿದೆ. ಆದರೆ ಈ ಪ್ರಶ್ನೆಗೆ ಉತ್ತರವನ್ನು ಎಲ್ಲರೂ ಕೂಡ ವಿಚಾರ ಮಾಡಲಿಕ್ಕೇ ಬೇಕು. ಒಂದು ಎರಡು ದಿನಗಳಲ್ಲಿ ತತ್ವವನ್ನು ಸಿದ್ಧಾಂತವನ್ನು ನಿರ್ಣಯ ಮಾಡಿಕೊಂಡು ಮುಂದೆ ಬಾಧಕಗಳು ಬಂದಾಗ, ಇನ್ನೊಬ್ಬರು ಆಕ್ಷೇಪ ಮಾಡಿದಾಗ ಉತ್ತರ ಕೊಡದೇ ಇರುವಂತಹ ಪ್ರಸಂಗ ನಮಗೆ ಯಾವ ಕಾಲಕ್ಕೂ ಬರಬಾರದು. ವಾದಿರಾಜರ ರುಜುತ್ವ ಇದು ಗಟ್ಟಿಯಾಗಲಿ, ಪ್ರಮಾಣಗಳನ್ನು ಕೊಡಿ, ನಿರವಕಾಶ ಪ್ರಮಾಣಗಳಿಂದ ಗಟ್ಟಿ ಆಯಿತು ಅಂದರೆ ನಾವು ನೀವು ಸೇರಿ ಅವರ ಆರಾಧನೆಯನ್ನು ಅವಶ್ಯವಾಗಿ ಮಾಡಬಹುದು. ಎಲ್ಲಿಯವರೆಗೆ ರುಜುತ್ವ ಸಿದ್ಧ ಆಗೋದಿಲ್ಲ ಅಲ್ಲಿಯವರೆಗೆ ಅವರು ಮಹಾ ಅಪರೋಕ್ಷ ಜ್ಞಾನಿಗಳು, ಮಹಾಜ್ಞಾನಿಗಳು, ಮಹಾಪವಾಡ ಪುರುಷರು, ನಮ್ಮೆಲ್ಲರಿಗೂ ಪರಮ ಉಪಕಾರವನ್ನು ಮಾಡಿದವರು ಅಂತ ನಾವು ಉಪಾಸನೆಯನ್ನು ನಾವು ಅವಶ್ಯವಾಗಿ ಮಾಡುತ್ತೇವೆ. ಆದರೆ ನಿರವಕಾಶ ಪ್ರಮಾಣ ಇಲ್ಲದೇನೆ ವಾದಿರಾಜರ ರುಜುತ್ವವನ್ನು ಯಾವ ಕಾಲಕ್ಕೂ ಒಪ್ಪಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾವುದಾದ್ರೂ ಒಂದು ಪ್ರವಚನಗಳಲ್ಲಿ ನಿರವಕಾಶವಾದಂತಹ ಪ್ರಮಾಣಗಳನ್ನು ಕೊಡೋದು ಅಂತ ಇಟ್ಕೊಳ್ಳಿ, ಯಾರಿಗೆ ಗುರುಗಳ ಅನುಗ್ರಹ ಇರೋದಿಲ್ಲ ಅವರಿಗೆ ಪ್ರಮಾಣಗಳು ಇದ್ದಾಗಲೂ ಗೆಲ್ಲಿಕ್ಕಾಗೋದಿಲ್ಲ. ಹಾಗಿರಬೇಕಾದ್ರೆ ಪ್ರಮಾಣ ಇಲ್ಲದೇನೆ ಪ್ರವಚನ ಮಾಡುವಂಥವರು ವಾದಕ್ಕೆ ಕುಳಿತರೆ ಯಾವುದನ್ನು ಸಾಧಿಸೋದಕ್ಕೆ ಸಾಧ್ಯ? ಯಾರು ನಿಮಗೆ ವಾದ ಹಾಕ್ಲಿಕ್ಕೆ ಹೇಳಿದ್ದಾರೆ, ಪ್ರಾಯ ಅವರೆಲ್ಲ ತಲೆ ಮೇಲೆ ಕೈ ಇಟ್ಕೊಂಡು ಕುಳಿತಿರ್ತಾರೆ. ಏನಪ್ಪ ಈ ವ್ಯಕ್ತಿ ಪ್ರಮಾಣಗಳನ್ನು ಕೊಟ್ಟು ಸಮರ್ಥನೆ ಮಾಡು ಅಂದರೆ ಉಪನ್ಯಾಸ ಮಾಡ್ತಾ ಹೋಗ್ತಾ ಇದ್ದಾರಲ್ಲ ಅಂತ ಅಂದುಕೊಳ್ತಾ ಇರ್ತಾರೆ. ಇರಲಿ, ದೇವರ ಇಚ್ಛೆ. ಆದರೆ ಸಾತ್ವಿಕ ಸಮುದಾಯಕ್ಕೆ ಒಂದು ತತ್ವವನ್ನು ನಾವು ಕೊಡಬೇಕು ಅಂತನ್ನೋದಾದರೆ ಅದಕ್ಕೆ ಉತ್ತಮ ರೀತಿಯಿಂದ ವಾದವನ್ನು ಹಾಕಬೇಕು. ಪ್ರಮಾಣಗಳನ್ನು ತೆಗೆದುಕೊಂಡು ಬರೀ, ಅದರಿಂದ ನಾವು ಸಿದ್ಧ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ. ನಾನು ಹೇಳಿದ ಈ ಮಾತುಗಳಿಗೆ ಕೆಟ್ಟ ಕೆಟ್ಟ ಕಾಮೆಂಟ್ಗಳನ್ನು ಶಿಷ್ಯಂದ್ರಿಂದ ಬರೆಸಿದ ಮಾತ್ರಕ್ಕೆ ನಿಮ್ಮ ರುಜುತ್ವ, ವಾದಿರಾಜರ ರುಜುತ್ವ ಯಾವ ಕಾಲಕ್ಕೂ ಸಿದ್ಧ ಆಗೋದಿಲ್ಲ. ನಿಮ್ಮಂತಹ ವಕ್ರಬುದ್ಧಿಯವರಿಗೆ ರುಜುತ್ವ ಅನ್ನುವುದರ ಪರಿಕಲ್ಪನೆಯೇ ಇಲ್ಲ. ಕೆಟ್ಟ ಮಾರ್ಗದಿಂದ ಮುಂದೆ ಹೋಗ್ತಾ ಇದ್ದರೆ ನಾಗೇಂದ್ರಾಚಾರ್ಯರೇ, ತತ್ವ ಇದು ಯಾವ ಕಾಲಕ್ಕೂ ಸಿದ್ಧ ಆಗೋದಿಲ್ಲ ಅಂತನ್ನೋದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಒಳ್ಳೆಯ ಪ್ರಮಾಣಗಳನ್ನು ತೆಗೆದುಕೊಂಡು ಬನ್ನಿ, ಚರ್ಚೆಯನ್ನು ಮಾಡೋಣ. ಶ್ರೀಕೃಷ್ಣ ಅರ್ಪಣಮಸ್ತು.